श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
ಶ್ರೀ ಸಾಯಿ ಸಂದೇಶ. ಯಾರು ನನ್ನ ಸಮಾಧಿಯನ್ನು ಸಂದರ್ಶಿಸುತ್ತಾರೆಯೋ ಅವರಿಗೆ ಆಧ್ಯಾತ್ಮಿಕ ಏಳಿಗೆಯಾಗಿ ಶುದ್ಧ ಹೊಂದಿ ಜ್ಞಾನ ಪಡೆಯುತ್ತಾರೆ. ನಾನು ನಿಮಗೆ ನನ್ನ ಸಮಾಧಿ ದರ್ಶನ ಪಡೆಯಿರಿ ಎಂದು ತಿಳಿಸಿದಾಗ್ಯೂ ಏನಾದರೊಂದು ಕಾರಣದಿಂದ ಅದನ್ನು ಮಾಡುತ್ತಿಲ್ಲ. ಆದ್ದರಿಂದ ನಿಮಗೆ ದೇಹದ ರೋಗಗಳು ಮತ್ತು ಮಾನಸಿಕ ಬದಲಾವಣೆಗೆ ಒಳಗಾಗುತ್ತಿದ್ದೀರಾ. ಯಾರು ನನ್ನಲ್ಲಿ ಅವರ ಮನಸ್ಸನ್ನು ಇಟ್ಟು ನನ್ನಲ್ಲಿ ಶರಣಾಗತರಾದಾಗ ನನ್ನ ಸಮಾಧಿಯ ದೃಷ್ಟಿ ಬರುವುದು. ಅವರು ಮಾತ್ರ ಕರ್ಮಗಳಿಂದ ಮುಕ್ತರಾಗುವರು. ನನ್ನ ವೇದಾಂತ ಮತ್ತು ತತ್ವಗಳನ್ನು ದೇಶದ ಮೂಲೆ ಮೂಲೆಗಳಿಗೂ ಪಸರಿಸುವುದೇ ನಿನ್ನ ಜೀವಿತದ ಉದ್ದೇಶ. ಆದ್ದರಿಂದ ಅವರ ಗಾಢವಾದ ಅಜ್ಞಾನ ತೊಲಗಿ ಅವರಿಗೆ ದೈವಿಕ ಪ್ರಜ್ಞೆ ಬರುತ್ತದೆ. ನೀನು ಚಂಚಲ ಮನಸ್ಸಿಲ್ಲದೆ ಶುದ್ಧ ಭಕ್ತಿಯಿಂದ ನೀನು ಕರ್ತವ್ಯ ನಿರ್ವಹಿಸಿದರೆ ನಿನಗೆ ಪ್ರಾಪಂಚಿಕ ಪ್ರಗತಿಯಲ್ಲದೆ ಸಮಾಜದ ಉನ್ನತಿಗೂ ಕಾರಣವಾಗುವುದು. ನನ್ನ ಉಪದೇಶಗಳ ಪ್ರವಾಹ ಭಕ್ತಿ ಎಂಬ ನೀರಿನ ಹರಿಯುವಿಕೆಯಿಂದ ನಿನ್ನ ಜೀವನ ಆನಂದವಾಗುತ್ತದೆ. ಜೈ ಸಾಯಿರಾಮ್.